ಮಾವರ, ಬಾಗಲಕೋಟೆ ಮನಿ ಮಾರ್ಬೇಕಂತ ಮಾಡೀವ್ರಿ. ಮತ್ತು ಯಾರ ತಗೊಳ್ಳೋರು ಅದಾರ ಏನೋ ಒಂದು ಸ್ವಲ್ಪ ನೀವು ವಿಚಾರಿಸಿ ನೋಡ್ರಿ. ನಾನು ಕೇಳ್ತಿರ್ತೀನಿ ರೀ ಹಂಗೆ ಎಲ್ಲಾರು.
ಹೌದಾ, ಮಾರ್ತೀರ ಅದನ್ನ? ಮೊನ್ನೆ ಒಬ್ಬ ನನ್ನ ದೋಸ್ತ ಬಾಗಲಕೋಟೆಗೆ ಒಂದು ಮನೆ ಇದ್ರು ನೋಡು ಅನ್ನಕತ್ತಿದ್ದ. ಕೇಳಿ ನೋಡ್ತೀನಿ ಅವನ್ನ ಏನಂತಾನಂತಂದು.
ನಿಮ್ಮ ಗೆಳೆಯರ ಅಂದ್ರೆ ಚಲೋ ಆತ್ ತಗೋರಿ ಮಾವರ. ಹಾಂ, ರೇಟು ನೋಡಿ ಹಿಡಿಯೋಣಂತ. ಎಲ್ಲರೂ ಹೆಂಗೆ ಕೊಡ್ತಾರ ಅದನ್ನೆಲ್ಲ ಕೇಳಿ ನಾವು ನೋಡಿ ಹಿಡಿಯೋಣಂತ. ಕೇಳಿ ನೋಡ್ರಿ ನಿಮ್ಮ ಗೆಳೆಯನ.
ಡಬಲ್ ಬೆಡ್ರೂಮ್ ಮಾಮ. ಲೋನು ಗೀನು ಏನೂ ಇಲ್ಲ, ಎಲ್ಲ ಕ್ಲಿಯರ್ ಐತಂತ ಹೇಳಿ ಮಾಮ ಅವ್ರಿಗೆ. ಹಾಂ, ನಾ ಮಾತಾಡಿ ನೋಡ್ತೀನಪ್ಪ. ಹಾಂ, ರಾಣಿ, ಒಂದು ಸ್ವಲ್ಪ ಚಹಾ ತೊಗೊಂಬರವ.
ಕರೆದ್ರಪ್ಪಾಜಿ?
ಹ್ಞೂನವ, ಒಂದು ಸ್ವಲ್ಪ ಚಹಾ ತೊಗೊಂಬರವ ನಮ್ಮ ಮೂವರಿಗೆ. ಮತ್ತು ಎಲ್ಲಿ ಹೋದ್ಲ ನಿಮ್ಮವ್ವ, ಕಾಣವಳ್ಳಲ್ಲ?
ಅವ್ವ ಮ್ಯಾಲೆ ಅರ್ಬಿ ಒಣಕಾಕ ಹೋಗ್ಯಾಳಪ್ಪಾಜಿ. ಅಂದ್ರೆ ಇವತ್ತು ಐದನೇ ದಿನ ಅಲ್ಲ, ಮತ್ತು ಎಬಸ್ಬೇಕಲ್ಲ ಚಿನ್ನನ್ನ, ಅದ್ರ ಸಲುವಾಗಿ ಎಲ್ಲ ಹಾಸ್ಗಿ ಮಡಿ ಮಾಡ್ಯಾಳ, ಮ್ಯಾಲೆ ಹಾಕಕ್ಕೆ ಹೋಗ್ಯಾಳ. ಅಲ್ಲಪ್ಪಾಜಿ, ಚಾ ಯಾಕ? ಅಡಿಗೆ ಮಾಡಾಕತ್ತೀನಿ, ಅನ್ನ ಸೀಟಿ ಹೊಡ್ಯಾಕತ್ತೈತಿ. ಆ ಊಟನ ಮಾಡಿಬಿಡಕಂತ್ರಿ ಈಗ, ಮತ್ತೆ ಯಾಕೆ ಚಾ? ಹಾಂ.
ಏ, ಇರ್ಲಿ ಹೋಗವ, ಆಮೇಲೆ ಊಟ ಮಾಡ್ತೀವಿ. ಅಲ್ವೇ, ನಾವು ಉತ್ತರ ಕರ್ನಾಟಕದವರು ಬ್ಯಾಸ್ಗಿ ಕಾಲದಾಗ ನಾವು ಒಂದು 20 ಸಲ ಚಹಾ ಕುಡಿತೀವಿ. ಇನ್ನು ಚಳಿಗಾಲ ಕೇಳಿಯ, ಹೋಗುವ ಮಾಡ್ಕೊಂಬ ಹೋಗು.
ಹ್ಞೂ, ಮಾತು ತಗೋ ಅಪ್ಪಾಜಿ, ಮಾಡ್ಕೊಂಬರ್ತೀನಿ. ಅಪ್ಪಾಜಿ, ಅವ್ವ ಯಾಕ ಚೇರ್ದಂಗಾತು? ಯಾಕನ? ನಡ್ರಿ ನೋಡೋಣ.
ಏ ಸೌಭಾಗ್ಯ, ಯಾಕೆ ಹೆಂಗೆ ಬಿದ್ದಿ? ಏನಾತ ನಿನಗ? ಆ, ಸಂಕೇತ, ಹಿಡ್ಕೊರಪ್ಪ, ಹಿಡ್ಕೊ, ನಿಮ್ಮ ಅತ್ತಿನ ಹಿಡ್ಕೊ. ಏನತ್ತ ಏನ? ಎತ್ಕೋರಪ್ಪ, ಎತ್ಕೋ.
ಯವ್ವ ಕಾಲ ರೇ, ಯವ್ವ ಕಾಲ ರೀ.
ಅಪ್ಪಾಜಿ, ಹಗರ್ಕ ಅಪ್ಪಾಜಿ, ಇಲ್ಲೇ ಸೋಫಾ ಮೇಲೆ ಮಲ್ಗಿಸ್ರಪ್ಪಾಜಿ.
ಏನಾತ್ಲೆ ನಿನಗ? ಆ? ಅಯ್ಯೋ, ಏನು ಮಾಡ್ಕೊಂಡಿ ನೀನು?
ಹಾಸಿಗೆ ಒಗ್ದಾಕಿದ್ನಲ್ರಿ, ಕೈ ಕಾಲು ಮೈ ಎಲ್ಲ ಹಸಿಯಾಗಿತ್ತು. ಪಾಟನ್ ಕೇಳೋದು ಬರುವ ಕಾಲ್ ಜಾರ್ ಬಿದ್ದೆ ರೀ. ಯವ್ವ, ಕಾಲ್ ಮೊಣಕಾಲ್ ಭಾಳ ನೋವಾಗತ್ತೈತ್ರಿ ಯವ್ವ.
ಅಲ್ವಾ, ತೋಲ್ ಮೈಯಕ್ ನೀನು ನೋಡ್ಕೊಂಡು ಇಳಿಬಾರ್ದು ನಾವು. ಎತ್ತಾಗ ಸಂಕೇತನ ಅವ್ರನ್ನ ಕರಿಬೇಕಿಲ್ಲ, ಅವ್ರ ಹಾಸಿಗೆ ಒಣಾಕ್ ಬರ್ತಿದ್ರು. ನೀ ಯಾಕೆ ಹೋಗ್ಬೇಕು?
ಇಲ್ಲ ಅಣ್ಣ, ಏನ ಆಫೀಸ್ ಕೆಲ್ಸದ ನೋಡಾಕತ್ತಿದ್ರು, ಅದಕ್ಕ ಹುಡುಗರಿಗೆ ಯಾಕೆ ತೊಂದ್ರೆ ಕೊಡುದು, ನಾನು ಹೋಗೋಣ ಆತು ಒಂದ್ ನಾಲ್ಕದ ಅಂತಂದು ಓನೆ ಪಾಪ. ಯವ್ವ ರೀ, ಕಾಲ ಮುರಿದತೆ ಏನ ರೀ?
ಇಲ್ಲ ಇಲ್ಲ, ಹಂಗೇನಾಗಿರಂಗಿಲ್ಲ. ಎಣ್ಣೆ ಹಚ್ಚಿ ತಿಕ್ತಾನ ಚಂದ್ರಪ್ಪನ ಕರಿತೀನಿ ನಾನು, ನೀ ಸಮಾಧಾನ ಮಾಡ್ಕೊ.
ಯಪ್ಪ, ಹಂಗೆ ತಿಕ್ಕೋರ್ನ ಪಕ್ಕೋರ್ನ ಕರಿಬೇಡಪ್ಪ, ಮತ್ತೆ ಭಾಳ ತೊಂದರೆ ಆಕ್ಕವು. ಸುಮ್ ಡಾಕ್ಟ್ರಿಗೆ ಫೋನ್ ಹಚ್ಚಿಬಿಡು, ಬಂದು ನೋಡ್ತಾರ. ಈ ತಿಕ್ಕೋರು ಪಕ್ಕೋರು ಅಂದ್ರೆ ಮತ್ತೆ ಕಾಲು ಭಾಳ ನವನೆ ಮಾಡ್ತಾರ.
ಇಲ್ಲ ಇಲ್ಲವ, ಅವ ಹಂಗೇನು ಮಾಡಂಗಿಲ್ಲ. ಡಾಕ್ಟ್ರಿಗೆ ತೋರ್ಸೋದಿದ್ರೆ ಡಾಕ್ಟ್ರಿಗೆ ತೋರಿಸ್ಬಿಡ್ರಿ ಅಂತಾನ. ಅವನ್ನ ಕರಿತೀನಿ ತಡಿ.
ಯವ್ವ, ಅಯ್ಯೋ ದೇವ್ರೆ.
ಯವ್ವ ತಡಿ, ಅದನ್ನ ಅನ್ನ ಬಂದ್ ಮಾಡಿ ಒಂದು ಸ್ವಲ್ಪ ತಂಬ್ಲರ್ಬಿ ಮಾಡ್ಕೊಂಡು ತೊಂಬರ್ತೀನಿ.
ಹ್ಞೂನಯ್ಯವ, ತಂಬೋಗು.
ಅಲ್ಲತ್ತಿ, ಒಂದು 10 ನಿಮಿಷ ಉಣಾಕ್ ಬರ್ತಿದ್ವಿ. ಇದೇನು ಮಾಡ್ಕೊಂಡತ್ತಿ ನೀನು?
ಏನಪ್ಪ ಹಿಂಗಾಗೋದಿತ್ತ ಏನ ಯಾರಿಗ್ ಗೊತ್ತು.
ಚಂದ್ರಪ್ಪ, ಬಾ ಒಳಗೆ ಬಾ. ಇಲ್ಲೇ ಹಾಲ್ನಾಗ ಮನ್ಗಿಸ್ ಬಂದೀನಿ, ಬಾ ಒಳಗೆ ಬಾ. ಅಪ್ಪಾರ, ಸಮಾಧಾನ ಮಾಡ್ಕೊರಿ, ನೋಡ್ತೀನಿ ತಡ್ರಿ. ಏನಾಗಿರಂಗಿಲ್ಲ. ಒಂದು 10 ಪಾಟನ್ಗೆ ಅದಾವು, ನೋಡ್ತೀನಿ, ನೋಡಿ ಹೇಳ್ತೀನಿ ತಡ್ರಿ. ಮಠದಮ್ಮ, ಎಲ್ಲಿ ಕಾಲು ನೋವು ಆಗತೈತೆ ಒಂದು ಸ್ವಲ್ಪ ತೋರಿಸ್ಬೆ. ಹಂಗೆ ಆದ್ರೆ ಸ್ವಲ್ಪ ಎದ್ದು ಕುಂದ್ರು ಬೆ, ಅಂದ್ರೆ ನನಗೆ ನೋಡಕ್ಕೆ ಗಾಂವ್ ಆಗುತ್ತೆ.
ಹ್ಞೂ ಅಣ್ಣ, ಯವ್ವ ತಡಿ ಅಣ್ಣ, ಕುಂದಿರ್ತೇನೆ ಯವ್ವ.
ಹಿಡಿತೀನಿ ತಡಿ ಸೌಭಾಗ್ಯ, ಹಿಡಿತೀನಿ ತಡಿ.
ಇಲ್ಲ ಇಲ್ಲ, ಬ್ಯಾಡ್ರಿ, ನಾನು ಬಾರದ ಮೇಲೆ ಎದ್ದು ಕುಂದಿರ್ತೀನಿ ತಡ್ರಿ. ಇಲ್ಲೇ ಅಣ್ಣ, ಇಲ್ಲೇ ನೋಡ. ಯವ್ವ, ಅಯ್ಯಪ್ಪ, ಜೀವ ಹೋಗುತ್ತಪ್ಪ ಯಪ್ಪ ನಂದು.
ಇಲ್ಲೇನು ಬೆ? ಈಗ ನೋವಾಯ್ತು ನೋಡ್ಬೆ.
ಇಲ್ಲ ಅಣ್ಣ, ಅಲ್ಲಿ ನೋವಿಲ್ಲ.
ಈಗ ಬೆ?
ಆ ಯವ್ವ, ಯಪ್ಪ ಅಲ್ಲೇ, ಯಪ್ಪ ಅಲ್ಲೇ.
ಇಲ್ಲೇ ಅಲ್ಬೆ? ಅಪ್ಪಾರ, ದವಾಖಾನಿಗೆ ತೋರಿಸುವಂಥದ್ದು ಏನಾಗಿಲ್ಲ ರೀ. ಸುಮ್ಮನೆ ಈಗ ನೀವು ದವಾಖಾನಿಗೆ ತೋರಿಸಿದ್ರು ಆಪ್ರೇಷನ್ನು ಅದು ಇದು ಅಂತಾರೆ. 21 ದಿನ ನಾನು ಕಟ್ಟಿ ಬಿಡ್ತೀನಿ ರೀ. ಹಾಂ, ಕರೆಕ್ಟ್ ಆಗುತ್ತೆ ರೀ. 21 ದಿನ ಎದ್ದು ಓಡಾಡಂಗಿಲ್ಲ ರೀ. ತಮ್ಮ ಏನು ದಿನನಿತ್ಯದ ಕರ್ಮಗಳು ಇರ್ತಾವಲ್ಲ, ಅವನಷ್ಟ ಮಾಡ್ಕೊಂಡ್ರೆ ನಡಿತೈತ್ರಿ. ಆದ್ರೆ ಒಟ್ಟ ಎದ್ದು ಹೋಗಂಗಿಲ್ಲ ರೀ, ಮೆಟ್ಟೆ ಬಿಟ್ಟು ಕುಂತಲ್ಲೇ ಕುಂದ್ರಬೇಕು, ಪೂರ್ತಿ ರೆಸ್ಟ್ ಮಾಡ್ಬೇಕು ನೋಡ್ರಿ. ಹೌದಾ? ಹಂಗಾದ್ರೆ ಕಟ್ಟಿಬಿಡಪ್ಪ. ಹಾಂ, ಆರಾಮಾದ್ರೆ ಸಾಕಕ್ಕೆ. ಬೇಕಾದ್ರೆ ನೋಡ್ತೀನಿ, ಆಳದು ಇಡ್ತೀನಿ ಮನೆಗೆ. ಆಕೆ ಆರಾಮಾದ್ರೆ ಸಾಕಪ್ಪ. ಸ್ವಲ್ಪ ಚಲೋತ್ನಂಗೆ ಕಟ್ಟಿಬಿಡು. ಹಾಂ, ಏನಿಲ್ಲೇ ಕಟ್ತೀಯ ಏನು ಮನೆಗೆ ಬರ್ಬೇಕಾ? ಏ ಏನು ಬ್ಯಾಡ್ರಿ. ಮಠದಮ್ಮ ಈಗಿರೋ ಪರಿಸ್ಥಿತಿ ಒಳಗೆ ಮನೆಗೆ ಬರಕ್ಕಂತೂ ಅವ್ರಿಗೆ ಆಗಂಗಿಲ್ಲ ರೀ. ಮತ್ತು ನೀವು ಹೊತ್ಕೊಂಡು ಬರ್ಬೇಕಾಕತಿ. ಏನು ಬ್ಯಾಡ ತಗೋರಿ, ನಾನು ಮಧ್ಯಾಹ್ನ ಮೇಲೆ ತೊಗೊಂಬರ್ತೀನಿ ರೀ. ಈಗ ತೊಗೊಂಬಂದು ಕಟ್ಟಿ ಹೊಕ್ಕೇನ್ರಿ ಅಪ್ಪಾರ ಇಲ್ಲಿಗೆ ಬಂದು. ಹ್ಞೂ, ಆತು ತಗೋರಪ್ಪ. ಅದ್ರದ್ದು ಏನು ಖರ್ಚು ನಾ ಕೊಡ್ತೀನಿ. ಒಂದು ಸ್ವಲ್ಪ ಚಲೋತ್ನಂಗೆ ನೋಡಪ್ಪ, ಆರಾಮಾಗಂಗೆ ಮಾಡು ಒಟ್ಟು. ಏ ನೀವು ಚಿಂತೆ ಬಿಡ್ರಿ, ಅದೇನು ಭಾಳ ಆಗಿಲ್ಲ. 21 ದಿನ ಕಟ್ಟಿಬಿಟ್ರೆ ತಾನೇ ಆರಾಮಾಗಿ ಹೋಗುತ್ತೆ. ಹ್ಞೂ, ಆತು ತಗೋರಪ್ಪ. ಅಪ್ಪಾರ, ಏನೂ ಹೆದರಕ್ಕೆ ಹೋಗ್ಬಿಡ್ರಿ, ಏನೇನೂ ಆಗಿಲ್ಲ. ಮತ್ತು ಎಲುಬುನು ಏನೂ ಮುರಿದಿಲ್ರಿ. ಸ್ವಲ್ಪ ಹಂಗೆ ಒಂದು ಸ್ವಲ್ಪ ಉಳ್ಕೇತ್ರಿ ಅಷ್ಟ. ಕಟ್ಟಿದ್ರೆ ಸರಿ ಹೋಗ್ಬಿಡ್ತೈತ್ರಿ. ನೀವೇನು ಯಾರೂ ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ. ಅಂಥದ್ದೇನು ದೊಡ್ಡದು ಇದಾಗಿಲ್ರಿ. ಹಾಂ ರೀ. ಮಠದಮ್ಮ, ನೀನು ಹೆದರಕ್ಕೆ ಹೋಗ್ಬಿಡ್ಬೆ. ಹಾಂ, ನಿನ್ನ ಧೈರ್ಯನ ಮುಖ್ಯ ನೋಡು. ನೀನು ಧೈರ್ಯವಾಗಿದ್ದು ಸ್ವಲ್ಪ ಹಂಗೆ ರೆಸ್ಟ್ ಮಾಡಿದೆ ಅಂದ್ರೆ 21 ದಿನ ಅಲ್ಲ, ಅದಕ್ಕಿಂತ ಮುಂಚೆಕ ಆರಾಮಾಕತಿ. ಅದನ್ನ ಏನಾರ ಮತ್ತು ಅದ್ರ ಮೇಲೆ ಭಾರ ಹೇರ್ಕೊಂತ ಅಡ್ಡಾಡಿದೆ ಅಂದ್ರೆ ಬೇ, ಮತ್ತು ಅದು ಲಘು ಆರಾಮಾಗಂಗಿಲ್ಲ ನೋಡು. ಇಷ್ಟೇ ಹೇಳ್ತೀನಿ ನಾನು. ಹಾಂ, ನೀವು ಒಂದು ಸ್ವಲ್ಪ ಅಗದಿ ಮಕ್ಕೊಂಡ ಇಲ್ಲೇ ಮಕ್ಕೊಂಡಿರೋದು ಉತ್ತಮ ನೋಡ್ಬೆ ನನಗೆ ಅನಿಸ್ದಂಗೆ.
ಹ್ಞೂ ಅಣ್ಣ, ಆತು ತೋರಪ್ಪ.
ಮುಕ್ಕೊಂದಲ್ಲ ಮುಕ್ಕೊಂತೀನಿ. ಆತೋರಪ್ಪ, ಯವ್ವ ಭಾಳ ಹೊಡ್ಯಾಕತ್ತೈತವ ಯವ್ವ ಕಾಲ.
ಅಪ್ಪರ, ಈಗ ಅದು ಕಾಲು ಹೊಡ್ಯಾಕತೈತೆ ಅಂತಾರಲ್ಲ, ಇಲ್ಲೇ ಊರಾಗ ಅದಾನಲ್ಲವ ಕುಲ್ಕರ್ಣಿ ಡಾಕ್ಟ್ರ್, ಅವ್ನ ಕರ್ಸಿ ಒಂದು ನೋವಿನ ಇಂಜೆಕ್ಷನ್ ಮಾಡಿಸ್ಬಿಡ್ರಿ, ಅಷ್ಟ ಸಾಕು. ಹಾಂ, ಉಳ್ಕಿದ್ದು ನಾನು ಇನ್ನೊಂದು ತಾಸು ಬಿಟ್ಟು ಅಂದ್ರೆ ಒಂದು ಸ್ವಲ್ಪ ನಂದು ಇದು ಕಟ್ಟೋದು ಅದು ಇದಕ್ಕೆ ಖಾಲಿ ಆಗೈತ್ರಿ, ಅದನ್ನು ತರಾಕೆ ಹೋಗ್ಬೇಕು ನಾನು. ತೊಗೊಂಡು ಬರ್ತೀನಿ ರೀ ನಾನು ಇಲ್ಲೇ. ಒಂದು 2 ತಾಸು ಆಕತ್ರಿ ನಂದು, ನಾ ಬಂದು ಕಟ್ತೀನಿ. ಆ ಕುಲಕರ್ಣಿ ಡಾಕ್ಟ್ರನ್ನ ಕರೆಸಿ ಒಂದು ಇಂಜೆಕ್ಷನ್ ಮಾಡಿಸ್ಬಿಡ್ರಿ. ಹಾಂ, ಆತು ತಗೋರಪ್ಪ, ಮಾಡಿಸ್ತೀನಿ. ನೋಡಪ್ಪ ಚಂದ್ರಪ್ಪ, ಮತ್ತು ನಿನ್ನ ನಂಬಿ ದವಾಖಾನೆ ಪವಾಖಾನಿಗೆ ಹೋಗಂಗಿಲ್ಲ ನಾವು. ಹುಡುಗರು ದವಾಖಾನಿಗೆ ಹೋಗೋಣ ಅನ್ನಕತ್ತವು, ಆದ್ರೆ ನಾನು ಬೇಡ, ನಿನ್ನ ಮೇಲೆ ನಂಬಿಕೆ ಭಾಳ ಐತಂತಂದು ನಿನ್ನ ಕಡೆನ ಕಟ್ಸಾಕತ್ತೀನಿ. ಒಟ್ಟಪ್ಪ ನನ್ನ ಹೆಂಡತಿಗೆ ಆರಾಮ ಆಗ್ಬೇಕು ನೋಡಪ್ಪ ಅಷ್ಟೆ. ಅಪ್ಪಾರ, ನೀವು ನನ್ನ ಇವತ್ತ ನೋಡಾಕತ್ತೀರಿ ಅಂತ ನಾ ಹೇಳುದಿಲ್ಲ. ಊರಾಗ ಎಷ್ಟು ಮಂದಿ ಕಟ್ಟಿನಿ ಮತ್ತು ಇದ್ದಿದ್ದು ಇದ್ದಂಗೆ ಹೇಳ್ತೀನಿ ರೀ ನಾನು. ದವಾಖಾನಿಗೆ ಹೋಗುದಿತ್ತಂದ್ರೆ ಹೋಗ್ಬಿಡ್ರಿ, ಬೇಡ, ಅಮ್ಮಾರಿಗೆ ಭಾಳ ತ್ರಾಸಾಗತ್ತ ಅಂತ ಹೇಳ್ಬಿಡ್ತಿದ್ದೆ ನಾನು. ಆ ಥರದ್ದು ಏನೂ ಇಲ್ರಿ ಅಪ್ಪಾರ. ಮತ್ತು ನಿಮ್ಗೆ ಇದ್ರ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ದವಾಖಾನಿಗೆ ಹೋಗ್ತೀನಿ ಅಂದ್ರೆ ಹೋಗ್ರಿ ಅಪ್ಪಾರ, ನಾ ಏನು ತಿಳ್ಕೊಳಂಗಿಲ್ಲ ರೀ. ಮತ್ತು ಇದು ದವಾಖಾನಿಗೆ ಹೋಗುವಂಗೆ ಏನಾಗಿಲ್ಲ ರೀ, 21 ದಿನಕ್ಕೆ ಆರಾಮ ಆಗೇ ಆಗತ್ತೆ ರೀ. ಆರಾಮ ಆಗಲಿಲ್ಲ ಅಂತಂದ್ರೆ ನೀವು ಹೇಳ್ದಂಗೆ ಕೇಳ್ತೀನಿ ರೀ, ನಿಮ್ಮ ಮನ್ಯಾಗ ಜೀತದ ಆಳಾಗಿರ್ತೀನಿ ರೀ. ಏ ಇಲ್ಲಿಲ್ಲಪ್ಪ, ನನಗೆ ಆ ಥರದ್ದೇನಿಲ್ಲ. ಹುಡುಗರು ಬ್ಯಾಡಪ್ಪಾಜಿ, ಈ ಥರ ಎಲ್ಲ ಬೇಡ, ದವಾಖಾನಿಗೆ ಹೋಗ್ಬಿಡುನು ಅನ್ನಕತ್ತಿದ್ವ ಇವು ನಮ್ಮ ಸಂಕೇತ ಮತ್ತು ನಮ್ಮ ರಾಣಿ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಇದನ್ನ ಮಾಡೀನಿ ಅಷ್ಟೇ ನಾನು. ನನಗೆ ನಿನ್ನ ಮೇಲೆ ನಂಬಿಕೆ ಐತಪ್ಪ, ನೀವು ಒಟ್ಟು ಆರಾಮ ಮಾಡ್ಬೇಕು ನೋಡಿ ನನ್ನ ಹೆಂಡ್ತಿನ. ಮೊದ್ಲಿನ ಗತಿ ಆಕಿ ಚಂದಂಗೆ ಅಡ್ಡಾಡಿದ್ರೆ ಅಷ್ಟು ಸಾಕು ನಮ್ಗೆ. ಅಡ್ಡಾಡ್ತಾರೆ ರೀ ಅಪ್ಪಾರ, ಅಡ್ಡಾಡ್ತಾರೆ. ಹಾಂ, ಏನು ಚಿಂತೆ ಮಾಡಕ್ಕೆ ಹೋಗ್ಬಿಡ್ರಿ. ಮಠದಮ್ಮ, ಇಲ್ಲೇ ಮಕ್ಕೊಂತೀಯ ನಾ ಒಳಗೆ ಹೋಗಿ ಮಕ್ಕೊಂತೀನಿ ನೋಡುವ, ಒಟ್ಟು ಮಕ್ಕೋ ನೀನು. ಬರ್ರಿ ಅಪ್ಪಾರ, ನಾವು ಹೋಗೋಣ ಬರ್ರಿ. ನೀವು ಅಲ್ಲಿ ಕುಲಕರ್ಣಿ ಡಾಕ್ಟ್ರನ್ನ ಕರೆದು ಬರ್ರಿ, ನಾ ಒಂದು ಸ್ವಲ್ಪ ಅವೆಲ್ಲ ತರ್ಬೇಕು, ಅವ್ನು ತೊಗೊಂಬರ್ತೀನಿ ರೀ. ಹ್ಞೂ ಆತು ನಡಿಪ್ಪ ನಡಿ. ರಾಣಿ, ಒಂದು ಸ್ವಲ್ಪ ನಿಮ್ಮ ಅವ್ನು ನೋಡ್ಕೊಂತೀರವ.
ಹ್ಞೂ ಯಪ್ಪ, ನೀವು ಹೋಗಿ ಬರ್ರಿ.
ಸೌಭಾಗ್ಯ, ಭಾಳ ನೋವೈತನವ? ಹಾಂ, ಏನು ನೋಡುವ, ಆಡಾಡ್ತಾ ಮಾಡ್ಕೊಂಡು ಇವನ್ನೆಲ್ಲ. ರೂಮ್ನ್ಯಾಗ ಮಕ್ಕೊಂತೀಯ ಇಲ್ಲೇ ಮಕ್ಕೋತೀಯ? ಹಾಂ, ಬೇಕಾದ್ರೆ ನಾನು ಸಂಕೇತ ಒಳಗೆ ಮನೆಗೆ ಬರ್ತೀವಿ.
ಇಲ್ಲ ಇಲ್ಲ ಅಣ್ಣ, ಇಲ್ಲೇ ಒಂದು ಸ್ವಲ್ಪ ಅಡ್ಡ ಹಾಕಿನ್ ಬಿಡಪ್ಪ. ಈ ಕಟ್ಬೇಕಾದ್ರೆ ರೂಮ್ನೇ ಮುಕ್ಕೊಂತೀನಿ.
ಹ್ಞೂ ಆತು ತಗೋರುವ, ಹಗರ್ಕ ಹಿಡ್ಕೊಲೇನು ಮತ್ತೆ?
ಇಲ್ಲಣ್ಣ ಬೇಡ, ಮುಕ್ಕೊಂತೀನಿ ನಾನು.
ಸಂಕೇತ ನಡಿಪ, ನಿಮ್ಮ ಮತ್ತೆ ಸ್ವಲ್ಪ ರೆಸ್ಟ್ ಮಾಡಿ ನಡಿ.
ಮಾಮ, ನೀವು ಊಟ ಮಾಡಿ ಹೋಗ್ಬರ್ರಿ, ಹಂಗೆ ಹೋಗ್ಬೇಡ್ರಿ. ಮತ್ತೆ ಅಲ್ಲಿ ಹೋಗಿ ಸುಮ್ಮನೆ ಚಿಂತೆ ಮಾಡ್ಕೊಂಡು ಕುಂದಿರ್ತೀರಿ. ಊಟ ಮಾಡಿ ಇಲ್ಲೇ ಒಂದು ಸ್ವಲ್ಪ ಮಕ್ಕೋ ಬರ್ರಿ.
ಹೌದಣ್ಣ, ನೀ ಸುಳ್ಳ ಅಲ್ಲೇ ಸಮಾಧಾನ ಇರಂಗಿಲ್ಲ. ಹೋಗಪ್ಪ, ಒಂದು ಸ್ವಲ್ಪ ಊಟ ಮಾಡಿ ಇಲ್ಲ ಅಡ್ಡಾಗ ಮತ್ತೆ ಯಾಕಲ್ಲಿ ಹೋಗ್ತೀರಿ.
ಹ್ಞೂ ಆತು ಗುರುವ, ಇಲ್ಲೇ ಇರ್ತೀನಿ, ನಡಿ ಸಂಕೇತ.
ಸೌಭಾಗ್ಯಕ್ಕ ಏನಾತ ಸೌಭಾಗ್ಯಕ್ಕ ನಿಂಗ? ಆ ಪುಟು ಪುಟು ಅಂತಂದು ಈಟ ಚೋಟಾ ಸಿಂಗಮ್ ಗತೆ ಓಡಾಡ್ಕೊಂತಿದ್ದೆವ. ಒಮ್ಮೆ ಮಕ್ಳು ಕಾಲ್ ಮುರ್ಕೊಂಡ್ ಹಿಂಗೆ ಯಾಕ್ ಕುಂತಿ? ಏನಾತ ಸೌಭಾಗ್ಯಕ್ಕ ನಿಂಗ? ಲೇ ಸರೋಜಿ, ನೀನು ಏನ್ ಲೇ ನನ್ನ ಕಾಲ್ ಮುರ್ತಿದ್ದಕ್ಕೆ ಬೇಜಾರಾಗಕತ್ತೈತೆ ಏನ್ ಹಂಗ್ಸಕತ್ತಿಯಲ್ಲೇ? ಆ ಯವ್ವ, ಇದ್ರಾಗ ನಕಲಿ ನನ್ಲೆ ನಿಂದು? ನಕಲಿ ಅಲ್ಲ ಯವ್ವ, ನೀ ನಮ್ಮ ಮನೆ ಹತ್ರ ಬರ್ತಿದ್ದಲ್ಲ, ನನಗೆ ಸೇಮ್ ಚೋಟಾ ಸಿಂಗಮ್ ನೋಡ್ದಂಗ ಆಕಿತ್ತು. ಈಗ ಕಾಲ್ ಮುರ್ಕೊಂಡು ಮನ್ಯಾಗ ಕುಂತಿ, ನಾವ ನಿನ್ನ ನೋಡಕ್ ಬರ್ಬೇಕು. ಯವ್ವ, 21 ದಿನ ಅಂತ. ಆ 21 ದಿನ ನೀನು ಬಿಟ್ಟು ನಾ ಹೆಂಗಿರ್ಲೆ ಸೌಭಾಗ್ಯಕ್ಕ? ಲೇ ಹಡ್ಬಿಟ್ಟಿ, ನಿನಗ ನನ್ನ ಕಾಲ್ ಮುರ್ತಿದ್ ಚಿಂತಿಲ್ಲ, 21 ದಿನ ನಾನು ನೋಡ್ಲಾರ್ದ ನನ್ನ ಮಾತು ಕೇಳಾರ್ದ ಇರ್ಬೇಕಲ್ಲ, ಅದು ಚಿಂತೆ ಅನ್ಲೇ ನಿನಗ? ಹ್ಞೂ ಸೌಭಾಗ್ಯಕ್ಕ, ಹ್ಞೂ.
ಅಪ್ಪ ಅಪ್ಪ ಅಪ್ಪ, ಏನು ತಂಡು ಮಾರಾಯ. ಹಾಂ, ಇಂಥ ಮಧ್ಯಾಹ್ನ ಬಿಸಿಲು ಸುರಿಬೇಕು ಅಂಥದ್ರೊಳಗು ಈ ನಮನಿ ತಂಡಿ. ಯವ್ವ ಹೇಳ್ಬೆ, ಊಟ ಹಚ್ಕೊಡ್ಬೇಡ ಬಡ, ಹೊಟ್ಟೆ ಹಸ್ತ್ಬಿಟ್ಟ ಜಗ್ಗ. ಸರೋಜಕರ ನೀವು ಕುಂದ್ರಿ, ಊಟ ಮಾಡಿ ಹೋಗಕ್ಕಂತ್ರಿ. ಯಾಕ ನಮ್ಮ ಇಲ್ಲಿ ಸೋಫಾ ಮೇಲೆ ಮಕ್ಕೊಳಕ್ಕೆ ಅಲ್ಲ ನಮ್ಗೆ ಬೈತಿದ್ಲು, ಮಂದಿ ಬರೋರು ಹೋಗೋರು ಇಲ್ಯಾಕೆ ಮುಕ್ಕೊಂತೀರಿ, ಎದ್ದು ಒಳ ಮುಕ್ಕೋರಿ ಅಂತಂದು. ಇಲ್ಲಿ ಮುಕ್ಕೊಂದಾಳೆ ಯಾಕ ಪಾಪ, ಯಾಕೆ ಬ್ಯಾಸರಾಗೈತೆ ಏನ. ರಾಣಿ ಊಟಕ್ಕೆ ಹಚ್ಕೊಡ.
ಇಲ್ಲ ರಾಮ, ನಿಮ್ಮವ್ವ ಬ್ಯಾಸರಾಗಿ ಮುಕ್ಕೊಂದಿಲ್ಲ ಪಾಪ, ಮೆಟ್ಲ ಮೇಲಿಂದ ಬಿದ್ದು ಕಾಲ್ ಮುರ್ಕೊಂಡ, ಅದಕ್ಕೆ ಮುಕ್ಕೊಂದಾಳ.
ಏನು ನಮ್ಮವ್ವ ಬಿದ್ದಾಳ? ಯವ್ವ ಏನಾತ್ ಬೇ ನಿನಗ? ಯವ್ವ ಏನಾತ್ ಬೇ, ಆರಾಮದಿ ಎಲ್ಲಿ ನೀನು? ಹಾಂ, ಭಾಳ ನೋವಾಗೈತನ್ ಬೇ. ಯಾವಾಗ ಬೇ ನನಗೆ ಯಾರೂ ಫೋನ ಹಚ್ಚಿಲ್ಲ ನೋಡು, ನನಗೆ ಗೊತ್ತೇ ಇಲ್ಲ ಬೇ ಯವ್ವ. ಯವ್ವ ಈಗ ಹೆಂಗೈತ್ ಬೇ? ಅದಕ್ಕೆ ದಿನ ನಾ ಇದಕ್ಕೆ ಬರವ ಇವತ್ತು ಯಾಕೆ ಕುಂದ್ರಕ ಸಮಾಧಾನ ಆಗ್ಲಿಲ್ಲ ಬೇ. ಮನೆಗೆ ಹೋಗಿ ಮೊದಲು ಊಟ ಮಾಡ್ಬಿಡನು, ಹೊಟ್ಟೆ ಹಸ್ದ್ಬಿಟ್ಟತಿ, ಸಂಕಟ ಆಗೈತೆ ಅಂತಂದು ಲಗುನ ಬಂದು ನೋಡ್ಬೆ. ಯವ್ವ ನಿನಗೆ ಹಿಂಗಾಗೈತೆ ಬೇ, ನನಗೆ ಅದಕ್ಕೆ ಅಲ್ಲಿ ಸಂಕಟ ಆಗೈತಿ. ಯವ್ವ ಆರಾಮದಿ ಇಲ್ ಬೇ ನೀನು? ಆ ಏನಾರ ಮಾತಾಡ್ಬೆ, ಯಾಕೆ ಬೇ ಭಾಳ ನೋವಾಗೈತೆ ಕಾಲು? ಯಾಕೆ ಬೇ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗಿಲ್ಲ? ಬಾ ಡಾಕ್ಟ್ರ್ ಹತ್ರ ಹೋಗೋಣ ಬಾ.
ಇಲ್ಲ ಅಪ್ಪ ಇಲ್ಲ, ನಿಮ್ಮಪ್ಪ ಚಂದ್ರಪ್ಪಣ್ಣನ ಕರ್ಕೊಂಡ್ ಬಂದಿದ್ದ, ಕಾಲು ಕಟ್ತಾರಂತ, ಡಾಕ್ಟರ್ ಹತ್ರ ಹೋಗುವಂಥದ್ದು ಏನಾಗಿಲ್ಲ ಅಂತ. ನನಗೇನು ಭಾಳ ಗಾಯ ಆಗಿಲ್ಲಪ್ಪ, ಒಂದು ಸ್ವಲ್ಪ ಕಾಲಷ್ಟ ನೋವಾಗಕತ್ತೈತೆ ಅಷ್ಟ, ನೀ ಏನು ಗಾಬರಿ ಆಗ್ಬೇಡ.
ಯವ್ವ ಏನು ಬೇ ಇದು ಕಟ್ಟೋದು ಪಟ್ಟದು ಅನ್ಕೊಂತ, ಬ್ಯಾಡ ಬಾ ಬೇ, ದವಾಖಾನಿಗೆ ಹೋಗೋಣ ಬಾ ನಾವು.
ಅಣ್ಣ, ನಾನು ಅಪ್ಪಾಜಿಗೆ ಕಟ್ಟೋದು ಪಟ್ಟದು ಏನು ಬ್ಯಾಡಪ್ಪ, ದವಾಖಾನಿಗೆ ಹೋಗನ್ ಬಾ ಅಂದೆ. ಅಪ್ಪಾಜಿ ಬ್ಯಾಡವ, ಅವ ಇದ್ದಿದ್ದಂಗೆ ಹೇಳ್ತಾನ, ಬೇಕಾರವ ದವಾಖಾನಿಗೆ ಕರ್ಕೊಂಡು ಹೋಗಂದಂದ್ರೆ ಹೋಗೋಣ, ಅವ ಆರಾಮ್ ಮಾಡ್ತಾನ, ಸುಮ್ಮನೆ ದವಾಖಾನ್ಯಾಗ ಅನ್ನ ಉಣ್ಣೆ ಮಾಡ್ತಾರೆ ನಿಮ್ಮ ಅವನ್ನ ಅಂತ ಅಂದ್ರೆ ಅಪ್ಪಾಜಿ. ಅದಕ್ಕೆ ಇಲ್ಲೇ ಆರಾಮ್ ಮಾಡ್ತಾರಂತವ್ರು. ಚಂದ್ರಪ್ಪಣ್ಣವ್ರು ಬಂದಿದ್ರು, 21 ದಿನ ಕಟ್ಟಿದ್ರೆ ಆರಾಮ್ ಅಕ್ಕ ಅಂತ ಹೇಳ್ಯಾರ.
ಅಲ್ಲ ನಿನಗೊಂದು ಸ್ವಲ್ಪ ಬುದ್ಧಿ ಐತಿಲ್ಲ? ಹಾಂ, ನನಗೆ ಫೋನ್ ಹಚ್ಚಕ್ಕೆ ಬರಂಗಿಲ್ಲ, ಅವಾಗ ಹಿಂಗಾಗೈತೆ ಬಾ ಅಣ್ಣ ಅಂತಂದು. ಏನು ಬುದ್ಧಿಗೇಡಿ ಅದೇ ಅಂತೀನಿ ನೀನು?
ಇಲ್ಲ ಅಣ್ಣ, ಫೋನ್ ಹಚ್ಬೇಕಂದೆ, ಮತ್ತು ನೀ ಅಲ್ಲಿಂದ ಸುಮ್ಮನೆ ಗಾಬರಿಯಾಗಿ ಬರ್ತಿದ್ದೆ ಅಂತಂದು ಬಿಟ್ಟೆ.
ಏನ ಏನ ನೋಡಿ ನೀನು. ಹಾಂ, ಸ್ವಲ್ಪ ಫೋನ್ ಹಚ್ಚಿದ್ರ ನಾ ಬಂದ್ಬಿಡ್ತಿದ್ದೆ, ದವಾಖಾನಿಗೆ ಕರ್ಕೊಂಡು ಹೋಗಕ್ಕೆ ಬರ್ತಿತ್ತು. ಈಗ ಅಪ್ಪ ಇದು ಕಟ್ಟೋದು ಪಟ್ಟೋದು ಆರಾಮಾಕತೆ ಇಲ್ಲ ಅಂತ.
ಇಲ್ಲಿಲ್ಲಪ್ಪ ರಾಮ, ನೀ ಏನು ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಊರಾಗ ಯಾರಿಗೆ ಏನಾರ ಎಲ್ಲ ಇದಾದ್ರೂ ಅವ ಚಂದ್ರಪ್ಪಣ್ಣ ಭಾಳ ಚಲೋ ಕಟ್ಟತಾನ, ಪಕ್ಕ ಆರಾಮಾಕೈತಿ. ಅದ್ರ ಬಗ್ಗೆ ನೀ ಏನು ಇದನ್ನ ಮಾಡ್ಕೊಳಕ್ ಹೋಗ್ಬೇಡ, ಚಿಂತೆ ಮಾಡಕ್ ಹೋಗ್ಬೇಡ. ಡಾಕ್ಟರ್ಗಿಂತ ಮುಂಚೆ ಆರಾಮ್ ಮಾಡ್ತಾನ. ಇನ್ನು ಡಾಕ್ಟರ್ ಆಪ್ರೇಷನ್ ಗಿಪ್ರೇಷನ್ ಅಂತಂದು ನಿಮ್ಮ ಅವ್ವನ ಕಾಲು ನುಗ್ಗ ಮಾಡಿಡ್ತಾರ. ಅವ ಹಂಗೇನ್ ಮಾಡುದಿಲ್ಲ, ಆರಾಮ್ ಮಾಡ್ತಾನ. ಹಾಂ, ಚಿಂತೆ ಬಿಡಪ್ಪ ಅದನ್ನ ನೀನು.
ಏನ ನೋಡ್ರಿ ಆಂಟಿ, ನಮ್ಮ ಅವ್ವ ಒಟ್ಟು ಆರಾಮಾದ್ರೆ ಸಾಕ್ರಿ ನನಗಷ್ಟ. ನಮ್ಮವ್ವ ಚಂದ ಇರ್ಬೇಕ್ರಿ, ಆರಾಮ್ ಇರ್ಬೇಕು, ಅದಷ್ಟ ರೀ ನಮಗೆ.
ರಾಮು, ನಂಗೆ ಏನಾಗಿಲ್ಲ ಯಪ್ಪ, ಸ್ವಲ್ಪ ಕಾಲು ನೋವಾಗೈತಿ, ಆರಾಮಾಗುತ್ತಂತ. ಹಾಂ, ಸ್ವಲ್ಪ ಕಾಲು ಜರ್ ಬಿಡ್ತಾಯಪ್ಪ, ಅದು ಕಷ್ಟ. ಮುರಿದಿದ್ದು ಏನಿಲ್ಲ ಅಂದ ಅಣ್ಣ, ಮುರಿದಂಗಿಲ್ಲ, ಅಷ್ಟೇನು ನೋವಿಲ್ಲ, ಸ್ವಲ್ಪ ಉಳುಕ್ದಂಗೆ ಆಗೈತೆ ಅಷ್ಟೆ.
ಏನಾರ ನೋಡ್ಬೆ, ನಿನಗೆ ಆರಾಮಾದ್ರೆ ಅಷ್ಟೇ ಸಾಕು ನನಗೆ.
ಹೊಟ್ಟೆ ಹಸ್ತಿತ್ತು, ಸಂಕಟಾಗಿ ಬಂದೆ ಅಂದೆಯಪ್ಪ. ಹೋಗಪ್ಪ, ಮೊದಲು ಊಟ ಮಾಡಿ ಹೋಗು.
ಹ್ಞೂ ಬೆ, ನೀ ಏನಾರು ತಿಂದಿಲ್ಲ? ಹಾಂ.
ಹ್ಞೂ, ಊಟ ಮಾಡೇ ಹೋಗಿದ್ನೆಯಪ್ಪ ಹಾಸಿಗೆ ಒಣಾಕಕ್ಕ.
ಮನ್ಯಾಗ ಇಷ್ಟು ಮಂದಿ ಅದಾರ, ಯಾರಿಗಾರ ಹೇಳೋದು ಬಿಟ್ಟು ಎಲ್ಲ ನೀನ ಮಾಡೇನಂತೀವ.
ಘನ ಪ್ರೀತಿವ ನಿನ್ನ ಮಗ ನಿನ್ನ ಮೇಲೆ. ಮತ್ತೆ ಚಿನ್ನು ನೆಬಸೋದೇನಾತಕ್ಕ ಸೌಭಾಗ್ಯಕ್ಕ ಇವತ್ತ? ಹಾಂ, 9 ದಿನಕ್ಕೂ ದಿನ ಚಲೋ ಐತೆ ಅಂದಿದ್ರ ಮತ್ತೆ 9 ದಿನಕ್ಕೆ ಎಬ್ಬಿಸ್ಬಿಡ್ತೀವಿ. ಇವತ್ತೆಲ್ಲಿ ಆಕತ್ತವ, ಅವತ್ತಾರು ಸ್ವಲ್ಪ ಹಂಗ ನಿಂದ್ರಕರ ಆಕತ್ತೆ ನಾನು ನೋಡ್ತೀನಿ. ಹ್ಞೂ, ಅಷ್ಟು ಮಾಡಿಬಿಡ್ರಿ ಸೌಭಾಗ್ಯಕ್ಕ.
ಸೌಭಾಗ್ಯ.
ಅಣ್ಣಾರ್ ಬಂದ್ರನ.
ಡಾಕ್ಟ್ರು ಯಾರ್ದ ಮನೆಗೆ ಹೋಗ್ಯಾನಂತ, ಇಕ್ಕಟ್ಟ ಬರ್ತಾನಂತ. ಹಾಂ, ಈಗ ಹೆಂಗೈತೆ? ಸ್ವಲ್ಪ ಇದಾಗೈತನ?
ಹ್ಞೂ ರೀ, ಸ್ವಲ್ಪ ಮಕ್ಕೊಂಡಲ್ಲ ಆರಾಮ್ ಅನ್ಸೈತಿ. ಈಗೇನು ಅಷ್ಟು ನೋವಿಲ್ಲ, ಆಗಲಿ ಅಷ್ಟು. ಹಿಂದಗಡೆನ ಬಂತು ಡಾಕ್ಟ್ರ್. ಹಾಂ, ಊಟ ಮಾಡ್ರಿ ನೀವು, ಊಟ ಮಾಡಿದ್ರೆ ಎಲ್ಲ ಪಾಪ.
ಹ್ಞೂ, ಊಟ ಮಾಡ್ತೀನಿ. ಮತ್ತೀಗ ಆಳಿಂದ ಹೆಂಗೆ ಅಂತ ಸರೋಜಕ್ಕರ, ನಿಮ್ಗೆ ಯಾವಾರ ಆಳು ಗೊತ್ತಿದ್ರೆ ಒಂದು ಸ್ವಲ್ಪ ಹೇಳ್ತೀರೇನ್ರಿ?
ಆಳೆ ಯಾಕ್ರಿ ಅಣ್ಣಾರ? ಹಾಂ, ಏನು ಮಾಡ್ಬೇಕು ಹೇಳ್ರಿ, ನಾನೇ ಬಂದು ಮಾಡ್ಕೊಟ್ಟು ಹೋಗ್ತೀನಿ. ಮತ್ತೆ ಯಾಕೆ ಆಳ ಹಚ್ತೀರಿ? ಹಾಂ, ಏನು ಸೌಭಾಗ್ಯಕ್ಕ ನಮ್ಗೆ ಎಷ್ಟು ಸಹಾಯ ಮಾಡ್ಯಾಳ ಏನು ತಾನ, ನಾವೆಷ್ಟು ಮಾಡಿಕೊಟ್ರೆ ಏನಾಗಂಗಿಲ್ರಿ. ಏನು ಕೆಲಸ ಮಾಡ್ಬೇಕು ಹೇಳ್ರಿ, ನಾ ಮಾಡ್ತೀನಿ. ಬೇಡವ ಬೇಡ, ನೀ ಯಾಕೆ ಕೆಲಸ ಮಾಡ್ತೀಯ? ಆಳ ಹಚ್ತಾರ ರೀ. ಆಳ ಹಚ್ಚಕ್ಕಿಂತ ಸುಮ್ಮ ಇವ್ರ ಹತ್ರ, ಸೋಮಪ್ಪಣ್ಣರ ಹತ್ರ ಮಾತಾಡಿ ರಾಮಂದು ಮತ್ತು ಹುಡುಗಿದು ಸಂಕ್ಷಿಪ್ತ ಮದುವೆ ಮುಗಿಸ್ಬಿಡೋಣನ್ರಿ. ಬೇಕಾದ್ರೆ ರಾಣಿ ಆ ಹುಡುಗಿ ಇಬ್ಬರು ಜೋಡಾಗಿ ಒಂದು ಸ್ವಲ್ಪ ಕೆಲಸ ಮಾಡ್ಕೊಂತಾರ. ಹಾಂ, ಬೇಕಾರೆ ರಿಸೆಪ್ಷನ್ ಬೇಕಾದ್ರೆ ಜೋರಾಗಿ ಮಾಡೋಣ ಅಂತ.
ಏ ಬೇಡ, ಅದು ಹೆಂಗೆ ಆಕತಿ? ಹಾಂ, ನಮ್ಮ ಅಂತಸ್ತೇನು, ನಮ್ದು ಇದು ಏನು, ಊರಾಗ ಹೆಸರು. ಸಂಕ್ಷಿಪ್ತ ಗಂಡು ಹುಡುಗನ ಮದುವೆ ಮಾಡಿದ್ರ ಊರಾನ್ ಜನ ಏನಂತಾರ? ಬೇಡ ಬೇಡ ಬೇಡ, ಜೋರಾಗೆ ಮಾಡೋಣ, ಈಗ ಆಳಿಡೋಣ ಅಷ್ಟೆ.
ಅಪ್ಪಾಜಿ, ಅವು ಅಂದಂಗ ಈ ಹಳ್ಳ್ಯಾಗ ಆಳ ಸಿಗೋದು ಭಾಳ ಕಷ್ಟ. ಅದ್ರಾಗ ಎಲ್ಲ ಕೆಲಸ ಮಾಡೋರು ಸಿಗೋದಂತೂ ಭಾಳ ಕಷ್ಟ.
ನಾ ಅಂತೀನಪ್ಪಾಜಿ, ಕ್ಯಾಟ್ರಿಂಗ್ನವ್ರಿಗೆ ಹೇಳಿದ್ರೆ ಎಲ್ಲ ಇಸ್ಕೊಂತಾರೆ. ಈಗ ಪೆಂಡಲ್ ಹಾಕ್ಸೋದು ಅಷ್ಟೇ ಅಲ್ಲ, ಪೆಂಡಲ್ ಹಾಕಿಸಿ ನೀವೆಲ್ಲರೂ ಸೇರಿ ಇಡೀ ಊರಿಗೆ ಹೇಳಿಬಿಟ್ರೆ ನಮಗೇನು ರೊಕ್ಕ ಹೊಂದಿಸ್ಬೇಕು, ಅದನ್ನು ಮಾಡ್ಕೋಬೇಕು, ಇದನ್ನು ಮಾಡ್ಕೋಬೇಕು ಏನಿಲ್ಲಲ್ಲ. ಅವರು ತಮ್ಮ ಮಗಳನ್ನಷ್ಟು ನಮ್ಮ ಮನೆಗೆ ಕೊಟ್ರೆ ಸಾಕು. ನಾ ಅಂತೀನಪ್ಪಾಜಿ, ಒಂದು ನಾಲ್ಕೈದು ದಿನದೊಳಗೆ ಎಲ್ಲ ತಯಾರಿ ಮಾಡ್ಕೊಂಡು ಕ್ಯಾಟ್ರಿಂಗ್ನವ್ರಿಗೆಲ್ಲ ಹೇಳಿ ಮತ್ತು ಈ ಪೆಂಡಲ್ದವ್ರವ್ರೆಲ್ಲರಿಗೂ ರೊಕ್ಕ ಕೊಟ್ರೆ ಏನು ಬಂದು ಹಾಕಿ ಹೋಕಾರ, ಮಾಡಿಬಿಟ್ರೆ ಒಳ್ಳೇದು ಅಂತ ನನಗೆ ಅನ್ಸುತ್ತಪ್ಪಾಜಿ.
ಹಂಗಂತೀಯವ್ವ? ಸರಿ ತಗೋ, ನಾ ಒಂದ್ಸಲ ಸೋಮಪ್ಪನ ಜೋಡಿ ಮಾತಾಡಿ ನೋಡ್ತೀನಿ. ಹಾಂ, ಸೋಮಪ್ಪನ ಜೋಡಿ ಮಾತಾಡಿ ಏನು ಅನ್ನೋದು ಹೇಳ್ತೀನಿ. ಸ್ವಲ್ಪ ಮನ್ಯಾಗ ಕೆಲಸ ಭಾಳ ಆಕ್ಕವವ್ವ. ಹಾಂ, ನೀನ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊ. ಹಾಂ.
ಹಾಂ ಅಪ್ಪಾಜಿ, ನಾ ಮಾಡ್ಕೊತೀನಿ ಅಪ್ಪಾಜಿ.
ರಾಣಿ, ಏನು ಮಾಡ್ಬೇಕು ಹೇಳುವ? ಹಾಂ, ನಾ ಮಾಡ್ಕೊಟ್ಟು ಹೋಗ್ತೀನಿ. ದಿನಾ ಬರ್ತೀನಿ ಬೇಕಾರ, ನಾ ಮಾಡ್ಕೊಟ್ಟು ಹೋಗ್ತೀನಿ. ಹಾಂ, ನಿನಗೆ ವಜ್ಜಾದ್ರ ನನಗೆ ಹೇಳು, ನಾನೇನು ತಿಳ್ಕೊಳಂಗಿಲ್ಲವ. ಸೌಭಾಗ್ಯಕ್ಕ ನಮಗೆ ಬೇಕನ್ನಂಗೆ ಸಹಾಯ ಮಾಡ್ಯಾಳ. ನಾವು ಇಂಥ ಟೈಮ್ನಾಗ ಆಕಿಗೆ ಸಹಾಯ ಮಾಡಲಿಲ್ಲ ಅಂದ್ರೆ ಹೆಂಗವ? ನಾ ಮಾಡ್ತೀನಿ.
ಏ ಪರವಾಗಿಲ್ಲ ಅತ್ತಿ, ಏನಿಲ್ಲ. ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕ್ತೀನಿ. ನಾನು ಒಂದು ಸ್ವಲ್ಪ ಸೋನು ಇಬ್ಬರು ಕೂಡಿ ಬಟ್ಟೆ ಒಣಾಕ್ತೀವಿ. ಆಕಿನೂ ಇನ್ನೂ ಹಾಸ್ಟೆಲ್ಗೆ ಹೋಗಿಲ್ಲ, ಮತ್ತು ಚಿನ್ನೂ ಆಕಿನೂ ಕೂಡ ಕಳಿಸಿದ್ರೆ ಆತಂತಂದು ಬಿಟ್ಟಿವಿ. ಇಬ್ಬರು ಕೂಡ ಬಟ್ಟೆ ಅದನ್ನು ಒಣಾಕ್ತೀವಿ. ಬಾಂಡೆ ಏನು ಭಾಳ ಆಗಲ್ಲ, ಅಲ್ಲೇ ಸಿಂಕ್ನಾಗ ತೊಳಿತೀನಿ ರೀ ಆಂಟಿ ಅತ್ತಿ. ಮತ್ತು ಉಳ್ಕಿದ ಕೆಲಸ ಇವೆಲ್ಲ ಸಣ್ಣ ಪುಟ್ಟ ಅಡುಗೆ ಮಾಡೋದು ಅವೆಲ್ಲ ಮಾಡ್ತೀನಿ ರೀ ಅತ್ತಿ. ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ.
ಸರಿ ತಗೋರವ, ನಾ ಬೇಕಾದ್ರೆ ಅಡುಗೆ ಮಾಡ್ಕೊಂಡು ತಂದು ಕೊಡ್ತೀನಂತ. ಹಾಂ, ನಿನಗೇನು ಬರುತ್ತೆ ಅಟ್ ಮಾಡು. ಉಳ್ಕಿದ್ ಬೇಕಾದ್ರೆ ರೊಟ್ಟಿ ಪಲ್ಯ ಅದನ್ನ ನಾನು ಮಾಡ್ಕೊಂಬಂದು ಕೊಡ್ತೀನಿ.
ಹ್ಞೂ ರೀ ಅತ್ತಿ, ಆತ್ರಿ.